Audio Jungle.
ನಾಳೆ ದಿನಾಂಕ 5/5/2025 ಸೋಮವಾರದಂದು ಮುಂಜಾನೆ 10 ಗಂಟೆಗೆ ಕುಷ್ಟಗಿ ಪಟ್ಟಣದ ಮಾತೋಶ್ರೀ ಹೊಳೆಯಮ್ಮ ಪದವಿ ಕಲಾ ಮಹಾವಿದ್ಯಾಲಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ವತಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ 111ನೇ ವರ್ಷದ ಸಂಸ್ಥಾಪನೆಯ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದು ಕುಷ್ಟಗಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಲಿಂಗಪ್ಪ ವಾಲಿಕಾರ್ ಅವರು ಕುಷ್ಟಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಹಕ್ಕಬುಕ್ಕ ವಿದ್ಯಾವರ್ಧಕ ಸಂಸ್ಥೆಯ ಅಧ್ಯಕ್ಷರಾದ ಹನುಮಂತಪ್ಪ ಚೌಡ್ಕಿ ಅವರು ವಹಿಸಲಿದ್ದಾರೆ ಎಂದು ಹೇಳಿದರು. ನಾಳೆ ನಡೆಯುವ ಕಾರ್ಯಕ್ರಮದ ಬಗ್ಗೆ ರವೀಂದ್ರ ಬಾಕಳೆ ಅವರು ಮಾತನಾಡಿದರು. ಇದೇ ವೇಳೆ ಕನ್ನಡದ ಅಭಿಮಾನಿಗಳು ಉಪಸ್ಥಿತರಿದ್ದರು. ಇದು GM news Kushtagi.
ಒಂದು ಸಂಪೂರ್ಣ ಸಹಕಾರದೊಂದಿಗೆ ಹೂಲ್ಗೇರಿಯಲ್ಲಿ ಕುಷ್ಟಗಿ ತಾಲೂಕಾ 13ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದೇವೆ. ಆ ನಿಟ್ಟಿನಲ್ಲಿ ನಾಳೆ ದಿನನೂ ಕೂಡ ಒಂದು ಸಂಗೊಳ್ಳಿ ರಾಯಣ್ಣ ಕಾಲೇಜಿನಲ್ಲಿ ತಮ್ಮೆಲ್ಲರ ಸಲಹೆಯ ಮೇರೆಗೆ ಸಂಗೊಳ್ಳಿ ರಾಯಣ್ಣ ಒಂದು ಪದವಿ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ 111ನೇ ಸಂಸ್ಥಾಪನಾ ದಿನಾಚರಣೆ ಹಾಗೂ ಕಾಲೇಜಿಗೆ ಒಂದು ಕವಿನುಡಿ ಕಾರ್ಯಕ್ರಮವನ್ನು ನಾವೇನು ಹಮ್ಮಿಕೊಳ್ಬೇಕಂತ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಆ ಒಂದು ಮಹಾವಿದ್ಯಾಲಯದಿಂದ ಕಾರ್ಯಕ್ರಮ, ಸಾಹಿತ್ಯ ಪರಿಷತ್ ಕಾರ್ಯಕ್ರಮ ಪ್ರಾರಂಭವಾಗಲಿ ಅಂತಕ್ಕಂತಹ ಒಂದು ಸದಾಶಯ ಈ ಮೂಲಕ ನಮ್ಮೆಲ್ಲರಲ್ಲಿ ನಾನು ನಮ್ಮ ಗಮನಕ್ಕೆ ತರ್ತಾ ಕಾರ್ಯಕ್ರಮನ ಆಯೋಜನೆ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈ ಒಂದು ಪೂರ್ವಭಾವಿ
ಯಾವುದೇ ಕಾರ್ಯಕ್ರಮ ಇದ್ರೂ ಪೂರ್ವ ಸಿದ್ಧತೆ ಇರಬೇಕು ಅಂತ ಸಿದ್ಧತೆ ಕೂಡ ಈಗ ಮಾಡೀವಿ. ಮತ್ತು ನಾಳೆ ಪ್ರಾರ್ಥನೆ ನೀವು ಮಾಡ್ಬೇಕು ಮೇಡಮ್. ಯಾಕಂದ್ರೆ ನಾವೇನು ಹೊರಲಾರಿ ನಮ್ಮಲ್ಲಿ ಸಂಪನ್ಮೂಲ ಐತಿ. ಭಾಷಣ ಮಾಡೋದ್ರ, ಪ್ರಾರ್ಥನೆ ಮಾಡೋದ್ರ, ಡ್ಯಾನ್ಸ್ ಮಾಡೋದ್ರ, ಎಲ್ಲ ಕಲಾವಿದರು, ಸಕಲ ಕಲಾ ಕಲಾವಿದರು ನಮ್ಮಲ್ಲಿ ಅದಾರ. ಅವ್ರಿಗೆ ಅವಕಾಶ ಕೊಡೋಣ, ಆಮೇಲೆ ಹೊರಗಲ್ಲ. ಅದಕ್ಕೆ ನಿಮ್ಗೆ ಅವಕಾಶ ಇರ್ತದೆ. ಎಲ್ಲರೂ ತನುಮನದಿಂದ ಈ ಕೆಲಸ ಮಾಡಿರಿ. ಯಾಕಂದ್ರೆ ಏನಾಗ್ತದೆ, ಸಾಹಿತ್ಯ ಪರಿಷತ್ ಅನ್ನೋದು ದೊಡ್ಡದು. ಇವತ್ತೇ ನೀವು ಸೇವೆ ಮಾಡ್ತೀರಿ, ಮುಂದಿನ ದಿನಮಾನದೊಳಗೆ ನಿಮ್ಗೆ ಆ ಸೇವೆಗೆ ಪ್ರತಿಫಲ 100ಕ್ಕೆ 100 ಸಿಗ್ತದೆ. ಯಾಕಂದ್ರೆ ನಾವು 35 ವರ್ಷ ಈ ಸಾಹಿತ್ಯ ಪರಿಷತ್ನಾಗ ದುಡಿದೀನಿ. ದುಡಿದು ಒಂದು ತಾಲೂಕು ಅಧ್ಯಕ್ಷ, ಜಿಲ್ಲಾ ಗೌರವ ಕಾರ್ಯದರ್ಶಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಹಿಂಗಾಗಿ ಇವತ್ತೇನು ಮಾಡೀವಿ, ಸ್ವಲ್ಪ ಸುಮ್ಮನೆ ನಿಮ್ಮ ಎಲ್ಲರ ಜೊತೆ ಒಡನಾಟದಿಂದ ನಾವು ಅದೀವಿ. ಹಲವಾರು ಸಾಹಿತ್ಯ ಸಮ್ಮೇಳನ ಮಾಡೀವಿ, ಹಲವಾರು ಸಾಹಿತ್ಯ ಕಾರ್ಯಕ್ರಮ ಮಾಡೀವಿ. ಒಟ್ಟಾರೆ.